Hi everyone, welcome back to Kavya Shivadas Kannada vlog.
Satyabhama Satyabhama ಕೋಪವೇನೆ ನನ್ನಲ್ಲಿ. ಆ.
So ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಇವಾಗ ರೆಡಿಯಾಗಿ ಕಬ್ಬಾಳಿಗೆ ಹೋಗ್ತಾ ಇದ್ದೀವಿ. ಸೊ ವಿದ್ಯಾ ಪಾಪು ಬರ್ಡೇ ಐತೆ, ಅಂದರೆ ಪಿಂಕಿಯರ ಅಕ್ಕನ ಮಗಂದು ಬರ್ಡೇ. ಸೊ ಅದಕ್ಕೆ ಕಬ್ಬಾಳಿಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಇವಾಗ ಹೊರಡೋಣ. ಅಕ್ಕನೂ ಕೂಡ ರೆಡಿಯಾಗಿ ಬರ್ತಾವಳೆ, ಇನ್ನು ಶಿವನು ಕೂಡ ಬಂದಿದ್ದಾರೆ. ಸೊ ನಾನು ಕೂಡ ಒಂದು ಸಿಂಪಲ್ ಸೀರೆನ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಬರ್ಡೇ ಎಲ್ಲ ಮುಗ್ದೋಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗಾಗಲೇ ಟೈಮು ಹನ್ನೆರಡು ಗಂಟೆ. ಸೊ ಹನ್ನೊಂದು ಗಂಟೆಗೆ ಕೇಕ್ ಕಟ್ಟಿಂಗ್ ಅಂತ ಹೇಳಿದರು, ಬಟ್ ನಾವು ಹೋಗೋಷ್ಟರಲ್ಲೇ ಹನ್ನೆರಡು ಗಂಟೆ, ಇನ್ನು ಅಲ್ಲಿಗೆ ಹೋಗೋಷ್ಟರಲ್ಲೇ ಹನ್ನೆರಡುವರೆ ಆಗುತ್ತೆ. ಸೊ ನೋಡೋಣ, ಆದಷ್ಟು ವೀಡಿಯೋನ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡೋಣ ಹೋದ್ಮೇಲೆ ಏನೇನೆಲ್ಲ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇನ್ನೂ ಯಾರು ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಸೊ ಬನ್ನಿ ಇವಾಗ ಹೊರಡೋಣ. ಅಕ್ಕನೂ ಕೂಡ ರೆಡಿಯಾಗಿ ಬರ್ತಾಳೆ. ಸೊ ನಾವಿವಾಗ ಹೊರಡಬೇಕು. ಸೊ ಬನ್ನಿ ಹೋಗೋಣ. ಸೊ ಇವಾಗ ಕಬ್ಬಾಳಕ್ಕೆ ಬಂದು ದೇವ್ರ ದರ್ಶನನೂ ಕೂಡ ಆಯಿತು. ಮಂಗಳಾರತಿ ತಗೊಂಡು ಇವಾಗ ಬರ್ಡೇ ಮಾಡ್ತಾರಲ್ಲ ಅಲ್ಲಿಗೆ ಹೋಗ್ತಾ ಇದೀವಿ, ಚೌಟ್ರಿ ಹತ್ರ.
ಬರ್ಡೇ ಇದು ಮಾಡ್ತಾರಲ್ಲ, ಬರ್ಡೇ ಫಂಕ್ಷನ್ ಇರ್ತಾವಲ್ಲ ಅದನ್ನೇ.
ಬರ್ಡೇ ಫಂಕ್ಷನ್ನೇ ಅಂತಲೇ ನಾನು ಹೇಳಿದ್ದು.
ಬರ್ಡೇ ಇದು ಮಾಡ್ತಾರಲ್ಲ ಗಂಗೋತ್ರಿ.
ಕೂತ್ಕೋ ಆಯ್ತು.
ಹಿಂದೂ ವಂಶಾವಳಿ.
ಏನು ಬರ್ಡೇ ಫಂಕ್ಷನ್ ಮಾಡ್ತಾರೆ ಅಂತಲೇ ಹೇಳಿದ್ದು ನಾನು. ಸೊ ಇವಾಗ ಮಂಗಳಾರತಿ ಎಲ್ಲ ತಗೊಂಡು ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಇಲ್ಲಿ ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಅಲ್ಲಿ ಪಾಪ ಅಲ್ಲೋಡು.
ಓ ಇಲ್ಲಡ ಚಿನ್ನ, ಇಲ್ಲಡ ಇಲ್ಲಡ. ಎಲ್ಲೋ ಏ ಓಕೆ ಓಕೆ ರೆಡಿ. ಹಲೋ ಓ ಚಿನ್ನ ಇಲ್ಲಡ ಇಲ್ಲಿ. ಓಕೆ
ಏನ್ ಸಮಾಚಾರ?
ಹೇಳ್ರಿ.
ಎಲ್ಲೆಲ್ಲೂ ನೀವೇ.
ಅಯ್ಯೋ, ಊಟ ಇನ್ನೂ ಇಲ್ಲ.
ಅಭಿ ಯಾಕೆ ಊರಿಗೆ ಬರ್ಲಿಲ್ಲ ಹಬ್ಬಕ್ಕೆ? ಹಬ್ಬಕ್ಕೆ ಯಾಕೆ ಬರ್ಲಿಲ್ಲ? ಒಮ್ಮೆ ಊಟ ಮಾಡ್ದಾ?
ಹೋಗ್ರಿ.
ಹಾ ಹೋಯ್ತೀವಿ. ಇವಳ್ಯಾರೇ ಬರ್ತಾವ್ದ ಹಿಂದೆ. ಇರ್ರಿ, ಊಟ ಮಾಡ್ಕೊ ಬರ್ತೀನಿ ಇರುವಮ್ಮ. ಬರ್ಡೇ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ಕನಕ್ಪುರಕ್ಕೆ ಬಂದಿದ್ದೀವಿ. ನಂದು ಬರ್ಡೇಗೆ ಏನು ಶಾಪಿಂಗ್ಗೆ ಅಂತೇಳಿ. ಸೊ ಡ್ರೆಸ್ ತಗೋಬೇಕಿತ್ತು, ಅದಕ್ಕೆ ಕನಕ್ಪುರಕ್ಕೆ ಬಂದಿದ್ದೀವಿ. ಸೊ ಈಗ ಹೋಗಿ ತಗೋಬೇಕು. ಇನ್ನೇನೋ ನಾಲ್ಕು ಗಂಟೆ ಆಲ್ರೆಡಿ. ಸೊ ಇವಾಗ ಹೋಗಿ ನೋಡೋಣ, ಡ್ರೆಸ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾವ್ದು ಸಿಗುತ್ತೋ ಅದನ್ನು ತಗೊಂಡು ಬರೋದು. ನಾಳೆ ಬರ್ಡೇ ಮಡಿಕೊಂಡು ಇವಾಗ ಶಾಪಿಂಗ್ ಹೋಗ್ತಾ ಇದ್ದೀವಿ. ಸೊ ಬನ್ನಿ ನೋಡೋಣ. ಸೊ ನಾವು ಕಾಲೇಜ್ ಸ್ಟಾರ್ಟ್ ಆದಾಗಿಂದ ಕಾಲೇಜ್ ಮುಗ್ದು ಎಮ್ ಎನೂ ಮುಗ್ದು ಮದುವೆ ಆಗಿದ್ರು ಕೂಡ ನ್ಯೂ ಫ್ಯಾಷನಲ್ಲಿ ಯಾವಾಗಲೂ ಬಟ್ಟೆ ತಗೊಳ್ಳೋದು. ಸೊ ಅಲ್ಲೇ ನೋಡೋಣ ಕಲೆಕ್ಷನ್ ಚೆನ್ನಾಗಿದೆಯೋ ಇಲ್ವೋ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಬನ್ನಿ ನೋಡೋಣ ಕಲೆಕ್ಷನ್ ಹೆಂಗಿದೆ ಅಂತ. ಯಾವುದು? ಹಾಂ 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 ಯಾರು ನಿನ್ಗ? ತಗೋ, ನೀನೇ ಇದಾಗ್ಬಿಡ್ವಿ. ಗೈಸ್ ಬನ್ನಿ ಹೋಗೋಣ.
ಸರಿ ಆಯ್ತು, ಮಾತಾಡ್ದೆ ಹಂಗೆ ಮಾತಾಡ್ಬೇಡಿ.
ಎಲ್ಲ ತೋರ್ಸೆ. ಹ್ಞೂ ಸೂಪರ್ ತಗೊಳ್ಳೆ.
ನಮ್ಮ ಅಕ್ಕ.
ಹ್ಞೂ ಚೆನ್ನಾಗೈತೆ ತಕೋ. ನನಗೆ ತಕೊಡು ಅಂತಂದರೆ ಬಂದು ಇವಳು ಸೆಲೆಕ್ಟ್ ಮಾಡ್ತಾಳೆ ನನಗೆ ನೋಡು ಅಂದರೆ.
ಎಸ್ ರೇಗಿಸಿ ಅಕ್ಕ.
ಸೊ ನ್ಯೂ ಫ್ಯಾಷನಲ್ಲಿ ನಾವು ಅಂದ್ಕೊಂಡಿರೋ ಥರ ಡ್ರೆಸ್ ಸಿಗಲಿಲ್ಲ. ಇವಾಗ ನೋಡೋಣ, ನನ್ನ ಫ್ರೆಂಡ್ ಅಂಗಡಿಗೆ ಹೋಗೋಣ ಅಂತ ಅಂತ ಹೋಯ್ತಾ ಇದ್ದೀವಿ. ಅಲ್ಲೂ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡ್ಕೊಂಡು ಬರೋದು. ಸೊ ಪದ್ಮಶ್ರೀ ಎಲ್ಲೇ ಅಲ್ಲಿ ತನಕ ನಡಿಬೇಕೇನೆ ಇವಾಗ, ಅಲ್ಲಿ ಶ್ರೀರಾಮ್ ಹತ್ರ. ಅಕ್ಕ ಫುಲ್ಲು ಸ್ಟಡಿ ಅಲ್ಲ, ಬಟ್ಟೆ ತಗೊಳಕ್ ಬಂದು ಒಂದು ಜೊತೆನೂ ಬಟ್ಟೆ ತಗೊಳ್ಳಿಲ್ಲ. ಆಗಲೇ ತಿನ್ನಕ್ಕೆ ಅಂತ ಬಂಗಾರಪೇಟೆ ಚಾಟ್ಸ್ ಬಂದಿದ್ದೀವಿ ನೋಡಿ. ಫುಲ್ಲು ನೋಡಿದ್ವಿ, ನ್ಯೂ ಫ್ಯಾಷನಲ್ಲಿ ನೋಡಿದ್ವಿ. ನಾವು ಯಾವಾಗಲೂ ತಗೊಳ್ಳೋದಲ್ಲೇನೆ, ಬಟ್ ಅಲ್ಲಿ ನಾವು ನೋಡಿ ನಾನು ಅಂದ್ಕೊಂಡಿದ್ದ ಥರ ಸಿಗಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ ಅಂಗಡಿಗೆ ಹೋಗೋಣ ಅಂತ ಅಂದ್ಕೊಂಡ್ರೆ ಅವಳು ಕ್ಲೋಸೇ ಮಾಡಿಬಿಟ್ಟವಳೆ. ಸೊ ಇವಾಗ ನೋಡೋಣ, ಫಸ್ಟ್ ಒಂದು ಅಂಗಡಿಗೆ ಹೋಗಿ ನೋಡ್ಕೊ ಬಂದಿದ್ದೀವಿ ಟಾಪು, ಅದನ್ನೇ ತಗೊಂಡೋಗೋದಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ನಾಳೆ ಬರ್ಡೇ ಇಟ್ಕೊಂಡು ಇವತ್ತು ಸರ್ಚಿಂಗ್ ಎಲ್ಲ ಮಾಡಿದ್ರು ಶಾಪಿಂಗ್ ಅಂತ ಬಂದರೆ ಹಿಂಗೆ ಆಗೋದು, ಯಾವ್ದು ಸಿಗುತ್ತೋ ಅದನ್ನೇ ಎತ್ಕೊಂಡು ಹೋಗ್ಬೇಕಷ್ಟೇ. ಸೊ ಇವಾಗ ಇಲ್ಲಿಗೆ ಬಂದು ಒಂದೊಂದು ಪ್ಲೇಟ್ ಏನಾದರೂ ತಿನ್ಕೊಂಡು ಹೋಗೋಣ. ಇಲ್ಲಿ ಪಾನಿ ಚೆನ್ನಾಗಿರುತ್ತೆ, ಸೊ ಅದಕ್ಕೆ ಕುಡ್ಕೊಂಡು ತಿನ್ಕೊಂಡು ಹೋಗೋಣ ಅಂತ. ನಮ್ಮ ಅಕ್ಕನಿಗೆ ಸಮೋಸ ಅಂದರೆ ಜಾಸ್ತಿ ಇಷ್ಟ. ಸೊ ನಾವು ಜಾಸ್ತಿ ಅಲ್ಲಿ ಗೋಡ್ರು ಚಾಟ್ಸ್ಗೆ ಅಂತ ಹೋಗ್ತೀವಿ. ಸೊ ಅಲ್ಲಿ ಸಮೋಸ ಸಖತ್ತಾಗಿರುತ್ತೆ. ಸೊ ಅಲ್ಲಿ ತಿನ್ಕೊಂಡು ಇಲ್ಲಿ ಪಾನಿಪುರಿಗಳು ಒಂದ್ಸಲನೂ ಪಾನಿ ಕುಡ್ದಿಲ್ಲ. ಸೊ ಅದಕ್ಕೆ ಇಲ್ಲಿ ಪಾನಿಪುರಿ ತಿನ್ಕೊಂಡು ಪಾನಿ ಕುಡ್ಕೊಂಡು ನೆಕ್ಸ್ಟು ಇನ್ನು ಶಾಪಿಂಗ್ ಮುಗಿಸ್ಬಿಟ್ಟು ಆಮೇಲೆ ಕುಡ್ಕೊಂಡು ತಿನ್ಕೊಂಡು ಹೋಗೋದು ಮನೆಗೆ. ಸೊ ಬನ್ನಿ. ಏನೇ ಏನು ತಂಗಿ ಬರ್ಡೇ ಜೋರು ಮಾಡ್ತಿದ್ಯೋ? ಹ್ಞೂ ರಿಯಾಕ್ಷನ್ನೇ ಇಲ್ಲ ಗೈಸ್. ನಾನೇನು ಗೊತ್ತಾ, ಯಾರ್ದಾರು ಬರ್ಡೇ ಆಗಲಿ ಆ್ಯನಿವರ್ಸರಿ ಆಗಲಿ ಮುಂಚೆಗೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಎಲ್ಲ ಮಾಡ್ತೀನಿ. ಬಟ್ ನನ್ನ ಬರ್ಡೇಗೆ ಏನೂ ಯೋಚನೆ ಮಾಡಿರಲ್ಲ ಇವರು. ನಾನೇ ಇಪ್ಪತ್ತೈದು ಸಲ ಕೇಳ್ತಾ ಇರಬೇಕು, ಏನಾದರೂ ಯೋಚನೆ ಮಾಡ್ತಿದ್ದು, ಏನು ಮಾಡಿದ್ದೀರಾ ಏನು ಮಾಡಿದ್ದೀರಾ ಅಂತ. ನೋಡಿ, ನಾನಾಗ ನಾನೇ ಕೇಳಿಕೊಂಡು ನಾನಾಗ ನಾನೇ ಬರ್ಡೇ ಮಾಡಿಸ್ಕೊಳ್ಳೋ ಸಿಚುವೇಶನ್ನು. ಇವಳು ಅಕ್ಕ ಅಂತ ಅವಳೆ, ಏನಂದ್ರೆ ಏನು ಮಾಡಲ್ಲ, ಇವಳ ಮೈಂಡ್ಗೆ ಏನು ಬರಲ್ಲ. ನಾನು ಬರ್ಡೇ ಎಲ್ಲ ಐತೆ ಇಲ್ಲ ಹಿಂಗೆ ಮಾಡೋಕ್ಕಿಲ್ವೇನೋ ಅಂದೆ, ನೀನೇ ಹೇಳೋಕ್ಕಿಲ್ವಾ ಅಂತಾಳೆ. ಸೊ ಪಾನಿಪುರಿ ಬಂತು ನಮ್ಮ ಅಕ್ಕಗೆ ಪಾನಿಪುರಿ. ಇದು ಪಾನಿ ಚೆನ್ನಾಗಿರುತ್ತೆ ಕುಡಿ, ನೀರಿದ್ದಂಗೆ ಐತೆ, ಬಟ್ ಖಾರ ಖಾರವಾಗಿ ಸಖತ್ತಾಗಿರುತ್ತೆ.
ಪಾನಿಪುರಿ ನೀರು ನೀರಿದ್ದಂಗದ
ಹೆಂಗೆ ನೋಡ್ರಿ, ಫುಲ್ಲು ವಾಟರ್ ಇದ್ದಂಗೆ ಐತೆ, ಬಟ್ ಹೆಂಗೆ ಸ್ಪೈಸಿ ಸ್ಪೈಸಿ ಆಗಿಲ್ವಾ?
ಅದಂಗೆ ಚೆನ್ನಾಗೈತೆ.
ಹ್ಞೂ ಗೊತ್ತಿಲ್ಲ.
ಏನಕ್ಕ ಇದಕ್ಕೆ?
ಇಲ್ಲ, ಪಾನಿಪುರಿನೂ ಚೆನ್ನಾಗಿರುತ್ತೆ. ನಾನು ನಿಪ್ಪಟ್ಟು ಮಸಾಲ ಹೇಳಿದ್ದೀನಿ. ಸೊ ಇವಳು ಪಾನಿಪುರಿ, ಇವಳು ಒಂದ್ಸಲ ಟೇಸ್ಟ್ ಮಾಡಿಲ್ಲ, ಅದಕ್ಕೆ. ಚೆನ್ನಾಯ್ತಾ? ಸೊ ನಾವೊಂದು ತಿನ್ನೋಣ.
ಪಾನಿ ಕೊಡಲ್ವಾ ಬೇಕು ಅಂದರೆ? ಇನ್ನೊಂದಷ್ಟು ತಗೊಬಂದು.
ಹ್ಞೂ ಸೊ ನಾನು ನಿಪ್ಪಟ್ಟು ಮಸಾಲೆಗಳಿದೆ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಓ ಇಲ್ಲ ಅವ್ರು ಒಳಗಡೆ ಹಾಕ್ಬಿಟ್ಟವ್ರು ಫುಲ್.
ಹ್ಮ್
ಓಕೆ ಓಕೆ ಅಷ್ಟೇ, ಏನು ಅಷ್ಟೊಂದು ಎಮ್ಮೆ ಅನ್ನೋ ಥರ ಏನಿಲ್ಲ.
ಹ್ಮ್
ಖಾರ. ಅದಕ್ಕೆ ಪಾನಿಪುರಿನೇ ಚೆನ್ನಾಗಾಯಿತು. ಪಾನಿ ಮಾತ್ರ ಸೂಪರ್ ಆಯಿತು.
ಹ್ಮ್.
ಇನ್ನೆರಡು ಲೋಟ ಎಕ್ಸ್ಟ್ರಾ ತರಿಸ್ಕೊಂಡಿದ್ದೀವಿ. ಸಖತ್ ಸ್ಪೈಸಿಯಾಗಿ ಚೆನ್ನಾಗಾಯ್ತು. ಸೊ ಇನ್ನು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟಲ್ಲೇ ಆರೂವರೆ ಏಳು ಗಂಟೆ ಆಯಿತು. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಾಗೆಯೇ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರು Kavyashivdaskannadavlog ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಸೊ ಇನ್ನು ನೆಕ್ಸ್ಟ್ ನನ್ನ ಬರ್ತಡೇ ವ್ಲಾಗು, ಸೊ ಆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.